ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ಮತ್ತು ಕೇವಲ 2 ವರ್ಷಗಳ ಹಿಂದೆ ಜನವರಿ 2023 ಭಾರತದ ಷೇರು ಮಾರುಕಟ್ಟೆಗೆ ಬರಸಿಡಿಲು ಎರಗಿತ್ತು. ಇಡೀ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ ಎಲ್ಲರ ಎದೆಯಲ್ಲಿ ಡವಡವ ತಲ್ಲಣ ಉಂಟಾಗಿತ್ತು. ಬೀದಿಗಿಳಿದಿದ್ರು ಮಲ್ಲಿಕಾರ್ಜುನ ಮುತ್ಯ, RahulGandhi ಮತ್ತು ಇತರೆ ವಿಪಕ್ಷದವರು. ನೀವು ಹೂಡಿಕೆದಾರರನ್ನ ಬೀದಿಗೆ ತರ್ತಾ ಇದ್ದೀರಾ, ದಿವಾಳಿಗೊಳಿಸ್ತಾ ಇದ್ದೀರಾ, State Bank Of India ಮುಳುಗಿ ಹೋಯಿತು, ಇನ್ಶೂರೆನ್ಸ್ ಕಂಪನಿ ಮುಳುಗಿ ಹೋಯಿತು, ನಿಮ್ಮಿಂದಾಗಿ ದೇಶದ ಬಡ ಜನರೆಲ್ಲ ಬೀದಿಗೆ ಬೀಳ್ತಾ ಇದ್ದಾರೆ ಅನ್ನುವಂಥ ದೊಡ್ಡದಾದಂಥ ಘೋಷಣೆಯನ್ನು ಮಾಡ್ತಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು ಇಡೀ ಕಾಂಗ್ರೆಸ್ಸಿನವರು. ಆದರೆ ಹಿಂದೆ ನಡೆದಂಥ ವಿದ್ಯಮಾನ ಏನಪ್ಪ ಅಂತಂದರೆ, ಅಮೆರಿಕೆಯ ಒಂದು ಫ್ರಾಡ್ ಕಂಪ್ನಿ HindenbergResearch ಅನ್ನುವಂಥ ಕಂಪ್ನಿ ಅದಾನಿ ಕಂಪನಿಯ ಅವ್ಯವಹಾರ ಅಂತ ಒಂದು ವರದಿಯನ್ನು ಪ್ರಕಟಿಸಿತ್ತು. ಮೊದಲನೆಯ ವರದಿ ಅದು, ಅದಾನಿಯವರ ಬಗ್ಗೆ ಈ ರೀತಿಯಾಗಿ ಬಂದಂಥ ಮೊದಲನೇ ವರದಿ. ಅಮೆರಿಕೆಯವರು ಏನು ಹೇಳಿದ್ರು ಸತ್ಯ ಅನ್ನುವಂಥ ರೀತಿಯಲ್ಲಿ ಪರಿಗಣಿಸುವಂಥ ಭಾರತದಲ್ಲಿ ಇಂಥದೊಂದು ವರದಿ ಬಂದ ಸಂದರ್ಭದಲ್ಲಿ ಪೆನ್ಷನ್ ದುಡ್ಡನ್ನು, ತಮ್ಮ ಗ್ರ್ಯಾಚ್ಯುಟಿಯನ್ನು, PF ಅನ್ನು ತೆಗೆದುಕೊಂಡು ಹೋಗಿ ಇನ್ಶೂರೆನ್ಸ್ ಕಂಪನಿಗಳಲ್ಲಿ, ಸ್ಟೇಟ್ ಬ್ಯಾಂಕಲ್ಲಿ FD ಇಟ್ಟವರು ಇದೇನಪ್ಪ ಈ ರೀತಿ ಆಗೋಯ್ತು ಅಂತ ಗಾಬರಿ ಆಗುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಅದಾನಿ ಷೇರುಗಳು ಕುಸಿತವೆ. 150 ಶತಕೋಟಿ ಡಾಲರ್ನಷ್ಟು ಮೌಲ್ಯವನ್ನು ಕಳ್ಕೊತದೆ ಅದಾನಿ ಕಂಪನಿ. ನೋಡ್ತಾ ಇರೋ ಹಾಗೇನೆ. ಜೊತೆಗೆ ಇವರ ಆರ್ಭಟ, ಒಂದು ಹೋರಾಟದಿಂದಾಗಿ ಭಾರತದ ಎಕಾನಮಿಯೇ ಏರುಪೇರಾಗಬಹುದಾದರೆ ಅಂಥ ಹೋರಾಟವನ್ನು ಮಾಡಬೇಕೋ ಮಾಡಬಾರದು, ಇಂಥ ಪ್ರತಿಭಟನೆ ಬೇಕೋ ಬೇಡವೋ, ಇದು ರಾಷ್ಟ್ರಹಿತದ ದೃಷ್ಟಿಯಲ್ಲಿದೆಯೋ ರಾಷ್ಟ್ರದ ವಿರುದ್ಧ ಇದೆಯೋ ಅಂತ ಕನಿಷ್ಠ ವಿವೇಚನೆ, ವಿವೇಕ ಮತ್ತು ದೇಶದ ಬಗ್ಗೆ ಕಳಕಳಿ, ಅಂತಃಕರಣ ಯಾವುದೂ ಇರಲಾರದಂಥ ಮಲ್ಲಿಕಾರ್ಜುನ ಮುತ್ಯ ಅವತ್ತು ಮಾತಾಡಿದ ಮಾತುಗಳನ್ನು ಕೇಳಿದಾಗ ನನಗೆ ಈ ಸಂದರ್ಭದಲ್ಲಿ ಅವೆಲ್ಲ ನೆನಪಾಗ್ತಾ ಇದೆ. ಅವತ್ತು ಅನಿಸಿತ್ತು, ಈ ಮನುಷ್ಯ ಎಷ್ಟರ ಮಟ್ಟಿಗೆ ರಾಜಕಾರಣ ಕೇಳಿದ್ಬಿಟ್ಟಿದ್ದಾರೆ ಅಂತ. ಈಗ ಯಾವ ಕಂಪನಿಯ ವರದಿಯ ಪರವಾಗಿ ಇವರು ಹೋರಾಟ ಮಾಡಿದ್ರಲ್ಲ, HindenbergResearch ಅಂತೇಳಿ, ಅಂಥ ಕಂಪ್ನಿ ಬಾಗಿಲನ್ನು ಹಾಕತ್ತೆ. ಕಾರಣ ಏನು ಹೇಳ್ತಾನೆ ನಾದನ್ ಆಂಡರ್ಸನ್, ಆ ಕಂಪನಿಯ ಒಡೆಯ, ಆತ ಹೇಳ್ತಾನೆ, ನಮ್ಮ ಉದ್ದೇಶ ಸಫಲವಾಗಿದೆ, ಇನ್ನು ನಾವು ಕಂಪನಿ ನಡೆಸೋದಿಲ್ಲ ಅಂತ. ನಾವು ಏನು ಮಾಡಬೇಕಂತ ಮಾಡಿದ್ವಿ ಅದನ್ನು ಮಾಡಿ ಆಗೋಯ್ತು, ಇನ್ನು ನಮಗೆ ಕಂಪನಿಯ ಅಗತ್ಯ ಇಲ್ಲ, ಆದ್ದರಿಂದ ಇದನ್ನು ಬಂದ್ ಮಾಡ್ತಾ ಇದ್ದೀವಿ ಅಂತ. ಆದರೆ ಮಾಡಿರುವಂಥ ಅನಾಹುತ, ಆಗಿರುವಂಥ ನಷ್ಟ, ಒಂದು ದೇಶದ ವ್ಯವಸ್ಥೆ ಮೇಲೆ ಆಗಿರುವಂಥ ಅತಿ ದೊಡ್ಡದಾದಂಥ ದುಷ್ಪರಿಣಾಮ, ಇದರ ಬಗ್ಗೆ ಯಾರು ಮಾತಾಡ್ತಾರೆ? ಕೇವಲ ಮತ್ತು ಕೇವಲ 4 ದಿವಸ ಉಳಿದಿತ್ತು ರಾಷ್ಟ್ರಾಧ್ಯಕ್ಷರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ. ಆ ಸಂದರ್ಭದಲ್ಲಿ DonaldTrump ಇನ್ನು ಬಂದುಬಿಡ್ತಾರೆ ಅನ್ನುವಂಥ ಗಾಬರಿಗೆ ದಿಕ್ಕೆಟ್ಟು ಈ ರೀತಿ ಕಂಪನಿ ಬಾಗಿಲು ಹಾಕಿದ್ದಾನೆ ಆಂಡರ್ಸನ್. ನೋಡಿ, ಅಂದರೆ ಯಾವ ರೀತಿಯ ಷಡ್ಯಂತ್ರವನ್ನು ಮಾಡಲಾಗತ್ತೆ ವೈಶ್ವಿಕ ಮಟ್ಟದಲ್ಲಿ, ಅದಕ್ಕೆ ನಾವು ಹೇಗೆ ಭಾರತದವರು ಬಲಿಯಾಗ್ತೀವಿ, ಅದಕ್ಕೆ ಹೇಗೆ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಪಕ್ಷ ಅವರ ಜೊತೆ ನಿಲ್ಲುತ್ತೆ, ದೇಶ ವಿರೋಧಿಗಳ ಜೊತೆ ನಿಲ್ಲತ್ತೆ ಅನ್ನೋದಕ್ಕೆ ಇದಕ್ಕಿಂತ ನಿಮ್ಗೆ ಒಳ್ಳೆಯ ಉದಾಹರಣೆ ಇತಿಹಾಸದಲ್ಲಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ರೆಡ್ ಹ್ಯಾಂಡ್ ಆಗಿ ಕಾಂಗ್ರೆಸ್ ಸಿಕ್ಕಾಕೊಂಡಿರುವಂಥದ್ದು ಇದು. ನೀವು ತೆಗೆದು ನೋಡಿ, 2023 ಜನವರಿಯ ಯಾವುದೇ ಪತ್ರಿಕೆಯನ್ನು ತೆಗೆದು ನೋಡಿ, ಅದರ ಒಳಗಡೆ RahulGandhi, ಮಲ್ಲಿಕಾರ್ಜುನ ಮುತ್ಯ, ಕಾಂಗ್ರೆಸ್ಸಿಗರು, ವಿಪಕ್ಷದವರು ಇನ್ನಿಲ್ಲದ ಹಾಗೆ ಇದೇ HindenbergResearch ಪರವಾಗಿ ಮಾತನಾಡಿದ್ದನ್ನು ನೋಡಿ, ಅದಾನಿ ವಿರುದ್ಧವಾಗಿ ಮಾತನಾಡಿದ್ದನ್ನು ನೋಡಿ, ಮತ್ತು ಬಹಳ ದೊಡ್ಡದಾದಂಥ ಏನೋ ಹಗರಣ ಆಗಿಬಿಟ್ಟಿದೆ ಅಂತ ಈ ದೇಶದ ಜನರ ಮನಸ್ಸಿನಲ್ಲಿ ಬೇರೆರುವ ಹಾಗೆ ಮಾಡಿರುವಂಥ ತಂತ್ರಗಾರಿಕೆಯನ್ನು ನೋಡಿ. ಯಾಕೆ ಹಾಗೆ ಬಾಗಿಲು ಹಾಕಿದಾಯ್ತಾ? ಯಾಕೆ ಬಾಗಿಲು ಹಾಕಿದ ಅಂತಂದ್ರೆ, ಅಮೆರಿಕ ಮತ್ತು ಭಾರತ ಜಂಟಿಯಾಗಿ ಈತನ ಕಂಪನಿಯ ವರದಿಗಳ ಕುರಿತಾಗಿ ಮತ್ತು ಈ ಕಂಪನಿಯ ಕುರಿತಾಗಿ ತನಿಖೆಯನ್ನು ನಡೆಸಲಿವೆ ಅನ್ನುವಂಥ ಮಾಹಿತಿ ಈತನಿಗೆ ದೊರಕತ್ತೆ. ಈ Hindenburg Researchಗೆ ಹಿಂದಿರೋದು ಯಾರು? ಜಾರ್ಜ್ ಸೊರೋಸ್ ತರದಂಥ ಜನ. ಅವರು ಹೇಗಾದರೂ ಮಾಡಿ ಭಾರತದ ಎಕಾನಮಿಯನ್ನು ಕೆಡಬೇಕು, ಭಾರತದಲ್ಲಿ ಪಲ್ಲಟ ಮಾಡಬೇಕು, ರಾಜಕೀಯ ಪಲ್ಲಟವನ್ನು ಉಂಟು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಡೆಸಿದಂಥ ಕುತಂತ್ರದ ಭಾಗವಾಗಿತ್ತು. ಅಲ್ಲಿಗೆ ಮುಗಿಲಿಲ್ಲ ಇವ್ರದ್ದು. ಮುಂದೆ 2024 ಆಗಸ್ಟಿಗೆ ಬನ್ನಿ, ಇಡೀ ಷೇರು ಮಾರುಕಟ್ಟೆ ಮತ್ತೊಂದು ಸಲ ತಲ್ಲಣಗೊಳ್ಳಿಕ್ಕೆ ಮತ್ತೆ ಇದೇ ರೀತಿಯ ವರದಿ. ಆವಾಗ MadhabiPuriBuch ಅಂತೇಳಿ ಸೆಬಿಯ ಚೇರ್ಪರ್ಸನ್, ಆಕೆಯ ಮೇಲೆ ಆರೋಪ ಏನಂತ, ಈಕೆ ತನ್ನ ಷೇರುಗಳನ್ನು ಸಿಂಗಪುರ್ನಲ್ಲಿ ಬೇರೆ ಬೇರೆ ಕಡೆ ಖರೀದಿ ಮಾಡಿ ಇಟ್ಟಿದ್ದಾಳೆ, ಈಕೆ ಹಣಕಾಸಿನ ಅವ್ಯವಹಾರ ಮಾಡಿದ್ದಾಳೆ. ಒಬ್ಬ ಸೆಬಿಯ ಚೇರ್ಪರ್ಸನ್ ಆಗಿ, ಷೇರು ಮಾರುಕಟ್ಟೆಯ ಎಕ್ಸ್ಚೇಂಜ್ ಸೆಬಿ ಏನಿದೆ ಅದರ ಚೇರ್ಪರ್ಸನ್ ಆಗಿ ಈ ರೀತಿಯಾದಂಥ ಹೂಡಿಕೆ ಮಾಡುವ ಹಾಗಿಲ್ಲ, ಈಕೆ ಇದರ ಹಿಂದೆ ಕುತಂತ್ರ ಇದೆ, ಅದಾನಿ ಕೈವಾಡ ಇದೆ ಅಂತ ಮತ್ತೊಂದು ಸಲ ವರದಿ. ಮತ್ತೆ ಅದೇ ರೀತಿಯಾದಂಥ ತನಿಖೆ ಶುರು ಮಾಡಿ ಅಂತ ಮತ್ತೆ ಹೋರಾಟ. ಪ್ರತಿ ಬಾರಿ ಸಂಸತ್ ಅಧಿವೇಶನ ನಡೆಯಲಾರದ ಹಾಗೆ ಸಂಸತ್ ಅಧಿವೇಶನಕ್ಕೆ ಮುಂಚೆ ಇಂಥದೊಂದು ಸುದ್ದಿಯನ್ನ ಪ್ಲಾಂಟ್ ಮಾಡಲಾಗತ್ತೆ. ಆ ಸುದ್ದಿಯನ್ನ ಪ್ಲಾಂಟ್ ಮಾಡಿದ್ದನ್ನು ಹಿಡ್ಕೊಂಡು ವಿಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ನವರು, ಈ ದೇಶದ ಜನರ ಮನಸ್ಸಿನಲ್ಲಿ ಗಾಬರಿಯನ್ನ ಉತ್ಪತ್ತಿ ಮಾಡ್ತಾರೆ, ಆತಂಕವನ್ನು ಉತ್ಪತ್ತಿ ಮಾಡ್ತಾರೆ. ಜನ ದಿಕ್ಕೆಟ್ಟು ತಮ್ಮ ದುಡ್ಡನ್ನು ವಾಪಸ್ ತಗೋಬೇಕು, ಹೂಡಿಕೆದಾರರು ಇನ್ವೆಸ್ಟ್ ಮಾಡಿರೋ ದುಡ್ಡನ್ನು ವಾಪಸ್ ತಗೋಬೇಕು, ಮಾರುಕಟ್ಟೆ ಬೀಳಬೇಕು. ಇದಕ್ಕಿಂತ ದೇಶದ್ರೋಹ ಯಾವುದಾದ್ರೂ ಇದೆಯಾ ನಂಗೆ ದಯವಿಟ್ಟು ಹೇಳಿ. ಒಬ್ಬ ವ್ಯಕ್ತಿ ದೇಶದ್ರೋಹ ಮಾಡೋದಂದ್ರೆ ಹೋಗಿ ಯಾರನ್ನೊಬ್ಬರನ್ನ ಹತ್ಯೆ ಮಾಡೋದಲ್ಲ. ಒಂದು ದೇಶದ ಎಕಾನಮಿ ಬೀಳಲಿಕ್ಕೆ ಕಾರಣ ಆಗುವುದು ಕೂಡ ಪರೋಕ್ಷವಾಗಿ ದೇಶದ್ರೋಹವೇ. ಇಂಥ ಕೆಲಸವನ್ನ ಮಾಡಿಯೂ ಇವರು ಇವತ್ತು ರಾಜಾರೋಷವಾಗಿ ಓಡಾಡಿಕೊಂಡು ನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ ಇದೇ ಮಲ್ಲಿಕಾರ್ಜುನ ಮುತ್ಯ, RahulGandhi, ಇವ್ರಿಗೆ ಏನಂತ ಹೇಳೋಣ? ನಿನ್ನೆ ಇಂದಿರಾಭವನದ ಸಂದರ್ಭದಲ್ಲಿ ಇದೇ RahulGandhi ಹೇಳ್ತಾರೆ, ಇಂಡಿಯಾ ಎನ್ನುವಂಥ ಸ್ಟೇಟ್ ವಿರುದ್ಧ ನನ್ನ ಹೋರಾಟ ಅಂತ ಹೇಳ್ತಾರೆ. ಎಲ್ಲಿಯಾದರೂ ಒಬ್ಬ ರಾಜಕಾರಣಿ ತನ್ನ ದೇಶದ ವಿರುದ್ಧ ಈ ರೀತಿಯದಾದಂಥ ಹೇಳಿಕೆಯನ್ನು ಕೊಟ್ಟದ್ದು ಎಲ್ಲಿಯಾದರೂ ನೀವು ಕೇಳಿದ್ದೀರಾ? ಆದರೆ ಈ ದೇಶದ ಜನ ಅದನ್ನ ಸಹಿಸ್ಕೋತಾರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಇಂಥವ್ರಿಗೆ ಭಾರತೀಯ ಜನತಾ ಪಾರ್ಟಿ, NDA ಸರ್ಕಾರ ಏನೂ ಮಾಡಲಾರದೆ, ಕಿವಿಯೇ ಕೇಳಲಾರದ ಹಾಗೆ ಜಾಣ ಕಿವುಡ್ತನ ಮಾಡ್ತಾ ಇದೆಯಲ್ಲ, ಅದ್ರ ಬಗ್ಗೆ ನನಗೆ ಬೇಸರ. HindenbergResearch ಅಂಥದ್ದೊಂದು ದೊಡ್ಡದಾದಂಥ ಷಡ್ಯಂತ್ರ ಮಾಡಿ ಈ ರೀತಿಯದಾದಂಥ ಮಾರುಕಟ್ಟೆ ತಲ್ಲಣ ಆಗಲಿ ಕಾರಣೀಭೂತ ಆದ ಮೇಲೆ ಭಾರತ ಸರ್ಕಾರ ಅದರ ಮೇಲೆ ಕೈಗೊಳ್ಳಬೇಕಾದಂಥ ಕ್ರಮ ಹೇಗಿರಬೇಕಾಗಿತ್ತು ಆಲೋಚನೆ ಮಾಡಿ. ನೋಡಿಕೊಂಡು ಕುತ್ಕೊಳ್ಳೋದಲ್ಲ, ಮ್ಯೂಟ್ ಆಗಿರೋದಲ್ಲ. ಆ ಸಂದರ್ಭದಲ್ಲಿ ಆಕ್ಟಿವ್ ಆಗಿ ಏನು ಮಾಡ್ಲಿಕ್ಕೆ ಸಾಧ್ಯವೋ ಅಂಥದ್ದೊಂದು ಕೆಲಸವನ್ನು ಮಾಡದೆ ಹೋಗಿರುವುದರಿಂದಾಗಿ ಮತ್ತೆ ಆಗಸ್ಟ್ 2024ಕ್ಕೆ ಅಂಥದೇ ಷಡ್ಯಂತ್ರವನ್ನು ಇವರು ಆಂಡರ್ಸನ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು HindenbergResearch. ಏನು ವಿಪಕ್ಷದವ್ರದ್ದು ಏನು ಎಡಚರದೆಲ್ಲ ಅವಾಗ ನೋಡಿ, ಅದಾನಿ ಎಂಥ ಮೋಸ ಮಾಡ್ಕೊಂಡು ಈ ದೇಶದಲ್ಲಿ ದುಡ್ಡು ಮಾಡಿಬಿಟ್ಟಿದ್ದಾರೆ, ನರೇಂದ್ರ Modi ಕುಮ್ಮಕ್ಕಿದೆ, ಯಾವ ರೀತಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ, ಎಷ್ಟು ಹಣ ದುರ್ಬಳಕೆ ಆಗಿದೆ ಅಂತ ಕತೆ ಕಟ್ತಾರೆ. ನೋಡಿದರೆ ಈ ಕಂಪ್ನಿ ಅಲ್ಲಿಯೇ ಇವರನ್ನ ವಿಶ್ವಾಸಾರ್ಹತೆಗೆ ಇಟ್ಕೊಂಡಿಲ್ಲ, ಅಲ್ಲಿ ಶಾರ್ಟ್ ಸೆಲ್ಲಿಂಗ್ ಕಂಪ್ನಿ ಅಂತ ಇವ್ರನ್ನ ಬ್ಯಾನ್ ಮಾಡಿದಂಥ ಕಂಪ್ನಿ. ಶಾರ್ಟ್ ಸೆಲ್ಲಿಂಗ್ ಅಂದ್ರೆ ಏನು? ಶಾರ್ಟ್ ಸೆಲ್ಲಿಂಗ್ ಅಂದ್ರೆ ಮುಂಚೆ ಷೇರುಗಳ ಕಡಿಮೆ ರೇಟಿಗೆ ಮಾರಾಟ ಮಾಡಿಸ್ಬಿಡೋದು, ಇದಕ್ಕೆ ಬೆಲೆ ಇಲ್ಲ ಇದಕ್ಕೆ, ಆಮೇಲೆ ಮಾರುಕಟ್ಟೆಯನ್ನು ಕೆಡಿಸೋದು, ಅಂಥದ್ದೊಂದು ವ್ಯವಹಾರ ಮಾಡ್ತಾ ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದಂಥ ರಿಸರ್ಚ್ ಕಂಪ್ನಿ ಇದು. ಈ ರಿಸರ್ಚ್ ಕಂಪ್ನಿ ವಿಶ್ವಾಸಾರ್ಹತೆ ಏನು ಅಂತ ಕೂಡ ನೋಡುವ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಲಿಲ್ಲ ಅವತ್ತು. ಯಾವ ಕಂಪ್ನಿ ಇದು, ಯಾಕೆ ಈ ರೀತಿ ದಾಳಿ ಮಾಡ್ತಾ ಇದೆ, ನನ್ನ ದೇಶದ ಮೇಲೆ ಏನಾದರೂ ಇದರ ಪರಿಣಾಮ ಆಗತ್ತಾ, ಸರ್ಕಾರ ಬರುತ್ತೆ ಹೋಗುತ್ತೆ, Modi ಬರ್ತಾರೆ ಹೋಗ್ತಾರೆ, ಆದರೆ ದೇಶ ಉಳಿಬೇಕಲ್ಲ. ದೇಶ ಉಳಿದೇ ಹೋದರೆ ಮತ್ತೊಂದು ಶ್ರೀಲಂಕಾ, ಮತ್ತೊಂದು ವೆನಿಜುವೆಲಾ ಕೂತ್ಕೊಳ್ಳುತ್ತೆ ಅನ್ನುವಂಥ ಕನಿಷ್ಠ ಗಾಬರಿ ಆದರೂ ಈ ಜನರಿಗೆ ಇರಬೇಕಾಗಿತ್ತು. ನಮ್ಮಂಥ ಜನಸಾಮಾನ್ಯರು, ಮಧ್ಯಮ ವರ್ಗೀಯರಿಗೆ ದೇಶದ ಬಗ್ಗೆ ಒಂದು ಕಳಕಳಿ ಇರುತ್ತೆ, ಹೇಗಾದರೂ ಮಾಡಿ ಈ ದೇಶದ ರಕ್ಷಣೆ ಆಗಬೇಕು, ಇಂಥ ಬ್ರಹ್ಮ ರಾಕ್ಷಸರಿಂದ ದೇಶವನ್ನು ರಕ್ಷಿಸಬೇಕು ಅಂತ ನಾವು ಕಾಯ್ತಾ ಇರ್ತೀವಿ. ಆದರೆ ಇವರು ಅಧಿಕಾರ ಹಿಡಿಯಬೇಕು ಅನ್ನೋರು ಇದರ ಭಾಗವಾಗಿ ದೇಶದಲ್ಲಿ ಕೆಲಸ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನಂತ ಹೇಳ್ತೀರಿ? ಈಗ ದಿಕ್ಕೆಟ್ಟು ಹೋಗಿರುವಂಥ HindenbergResearch ನಾನು ಕಂಪನಿಯ ಬಾಗಿಲನ್ನು ಹಾಕ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾಕೆ ಬಾಗಿಲು ಹಾಕ್ತಾ ಇದೀಯಾ? ನಡೆಸು ನೋಡೋಣ, ಮತ್ತೆ ಮುಂದುವರ್ಸ್ಕೊಂಡು ಹೋಗು. DonaldTrump ಬರ್ತಾ ಇದ್ದಾರೆ ಇನ್ನು 3 ದಿವಸದಲ್ಲಿ, ಮತ್ತೆ ಕಂಪ್ನಿಯನ್ನು ಮುಂದುವರ್ಸ್ಕೊಂಡು ಹೋಗು ನೋಡೋಣ, ನಿನಗೆ ತಾಕತ್ತಿದ್ರೆ ಅಮೆರಿಕದಲ್ಲಿ ಕಂಪ್ನಿ ನಡೆಸ್ಕೊಂಡು ಹೋಗೋಕ್ಕಾಗತ್ತಾ ನೋಡೋಣ. ನೀನು ಜಂಟಿ ಸಮಿತಿಯ ತನಿಖೆಯನ್ನು ಎದುರಿಸ್ಲಿಕ್ಕೆ ತಾಕತ್ತಿದ್ರೆ ಬಂದು ಮಾಡು ನೋಡೋಣ. ಮಾಡಲಿಲ್ಲ, ಹೆದರ್ತಾರೆ. ಅಲ್ಲರೀ, ಕೆನಡಾದ ಪ್ರಧಾನಿ ಅಂತ ಪ್ರಧಾನಿಯೇ ರಾಜೀನಾಮೆ ಕೊಟ್ಟರು DonaldTrump ಸರ್ಕಾರ ಬರುತ್ತೆ ಅಂದ ತಕ್ಷಣ. ಗಾಬರಿ ಆದರು, ದಿಕ್ಕೆಟ್ಟು ಹೋದರು.
ಕೇಳಿದರೆ ಇಲ್ಲ, ನನಗೆ ವಿಶ್ವಾಸಮತ ಇಲ್ಲ, ಸಂಖ್ಯೆ ಕಡಿಮೆ ಇದೆ, ಆದ್ದರಿಂದ ಕಾರಣ ಅದಲ್ಲ, ಬರ್ತಾ ಇರುವಂಥ ಸರ್ಕಾರ ಅಮೆರಿಕದಲ್ಲಿ ಅಂಥದ್ದಿದೆ, ನಾಳೆ ಸಮಸ್ಯೆ ಉದ್ಭವ ಆಗತ್ತೆ ಅಂತ. ಜನವರಿ 2023ರಿಂದ 2 ವರ್ಷಗಳ ಕಾಲ ನಿರಂತರವಾಗಿ ಇಂಥದೇ ಆಟಾಟೋಪವನ್ನು ಮಾಡ್ಕೊಂಡು ಬಂದಿದ್ದಾನೆ ಈ ಆ್ಯಂಡರ್ಸನ್. ಅಂದರೆ ಈ ಕಂಪನಿಯ ಒಡೆಯ ನಾದನ್ ಆ್ಯಂಡರ್ಸನ್ ಅಂತ ಆತನ ಹೆಸರು, HindenbergResearch. ಆದರೂ ಆತನ ಮೇಲೆ ಯಾವ ಕ್ರಮವನ್ನು ಅಮೆರಿಕ ಸರ್ಕಾರ ಕೈಗೊಳ್ಳಲಿಲ್ಲ. ಅದಾನಿಯವರೇನೋ ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲಿ ಅವ್ರ ಮೇಲೆ ಕೇಸ್ ಹಾಕಿದ್ರು, ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಯಾವೆಲ್ಲ ಯಾವ ಲೆಕ್ಕಕ್ಕೆ ಹತ್ತವೆ ಇವ್ರಿಗೆ? ಯಾಕೆಂದರೆ ಇವ್ರ ಉದ್ದೇಶವೇ ಒಂದು ದೇಶವನ್ನು ಮುಗಿಸ್ಬೇಕು ಅನ್ನೋದು. ಒಂದು ದೇಶವನ್ನು ಮುಗಿಸಲಿಕ್ಕೆ ಆ ದೇಶದಲ್ಲಿ ಕೇವಲ ಅರಾಜಕತೆ ಸೃಷ್ಟಿ ಮಾಡೋದಲ್ಲ, ಆ ದೇಶದ ಎಕಾನಮಿ ಕೆಡವಿದ್ರೆ ಸಾಕು. ಈ ದೇಶದ ಮೂಲಾಧಾರ, ಷೇರು ಮಾರುಕಟ್ಟೆ ಮೂಲಾಧಾರ ಸೆಬಿ. ಸೆಬಿಯ ಗೈಡ್ಲೈನ್ಸ್ ಪ್ರಕಾರ ಷೇರು ಮಾರುಕಟ್ಟೆ, National Stock Exchange, Bombay Stock Exchange ಕೆಲಸ ಮಾಡ್ತವೆ, NSE, BSEಗಳು. ಆ ಸೆಬಿಯ ಚೇರ್ಪರ್ಸನ್ನೇ ಕಳಂಕಿತೆ ಅಂತ ಮಾಡಿಬಿಟ್ರೆ, ಈಕೆಯೇ ಅವ್ಯವಹಾರ ಮಾಡ್ತಾ ಇದ್ದಾಳೆ ಅಂತ ಒಂದು ವರದಿಯನ್ನು ಆಗಸ್ಟ್ 2024ರಲ್ಲಿ ಕೊಟ್ಬಿಟ್ರೆ ಮಾರುಕಟ್ಟೆಯ ಸ್ಥಿತಿ ಹೇಗಿರುತ್ತೆ ಆಲೋಚನೆ ಮಾಡಿ. ಅದಾನಿಯನ್ನು ತಡ್ಕೊಂಡ್ಬಿಟ್ರು 150 ಶತಕೋಟಿ ಡಾಲರ್ನಷ್ಟು ನಷ್ಟ ಆದರೆ ದೇಶದ ಹೂಡಿಕೆದಾರರ ಮೇಲೆ ಆ ಕ್ಷಣದಲ್ಲಿ ಆದಂಥ ನಷ್ಟ ಇದೆಯಲ್ಲ, ಹಣ ಹೂಡಿದವರಿಗೆ ಕಾಯ್ಲಿಕ್ಕಾಗಲಾರದೆ ಗಾಬರಿಯಾಗಿ ಪ್ಯಾನಿಕ್ ಆಗಿ ಸೇಲ್ ಮಾಡಿದಂಥ ಜನ ಇದಾರಲ್ಲ, ಅವರ ಬದುಕಿನಲ್ಲಾದಂಥ ಏರುಪೇರನ್ನು ಸರಿಪಡಿಸೋರು ಯಾರು? ಒಂದು ಷೇರು ಮಾರುಕಟ್ಟೆಯಿಂದ ಒಬ್ಬ ಹೂಡಿಕೆದಾರ ಮಾತ್ರ ಅಲ್ಲ, ಇಡೀ ಎಕಾನಮಿ ವ್ಯವಸ್ಥೆ, ಸಮಾಜದ ಪ್ರತಿಯೊಂದು ಹಂತದಲ್ಲಿಯೂ ಅದರ ಪರಿಣಾಮ ಇರುತ್ತೆ. ನಾನು ಶೇರ್ ಹೋಲ್ಡ್ರು, ನನ್ನ ಶೇರ್ ಲಾಸ್ ಆಯಿತು ಅಂದ ತಕ್ಷಣ ಕೇವಲ ನನಗೊಂದೇ ನಷ್ಟ ಅಲ್ಲ, ನಾನು ಹಣವನ್ನು ಕಳ್ಕೊಳ್ಳೋದ್ರಿಂದ ಆಗುವಂಥ ದುಷ್ಪರಿಣಾಮ, ನಾನು ಮಾಡುವಂಥ ಖರೀದಿ, ನನ್ನ ಮುಂದಿನ ವ್ಯವಹಾರಗಳು, ನನ್ನ ಬದುಕು, ನನ್ನ ಸಾಮಾಜಿಕ ಜೀವನ, ನನ್ನ ಸಾಂಸಾರಿಕ ಜೀವನ, ನನ್ನ ಆರ್ಥಿಕ ಜೀವನ, ಜೊತೆಗೆ ನನ್ನ ಸುತ್ತಮುತ್ತಲೂ ಇರುವಂಥ ನನ್ನ ಸಂಬಂಧಿಗಳು, ಎಲ್ಲರ ಮೇಲೆ ಆರ್ಥಿಕತೆಯಿಂದಾಗಿ ಪರಿಣಾಮ ಆಗುತ್ತೆ. ಇದನ್ನು ಯಾರೂ ಅರ್ಥವೇ ಮಾಡ್ಕೊಳ್ಳೋದಿಲ್ಲ. ಈಗ ಕೊನೆಗೂ ಕಪಾಳಕ್ಕೆ ಮೋಕ್ಷ ಮಾಡಿದ ಹಾಗೆ ಆಗಿದೆ ವಿಪಕ್ಷದವರಿಗೆ. ಈ HindenbergResearch ಅಂಗಡಿ ಬಾಗಿಲಾಗ್ತೀನಿ ಅಂತ ನಿನ್ನೆ ಹೇಳಿದ್ನಲ್ಲ, ಕಪಾಳ ಮೋಕ್ಷ ಆಗಿದೆ. ಒಂದೇ ಒಂದು ಸ್ಟೇಟ್ಮೆಂಟ್ ಕಾಂಗ್ರೆಸ್ನಿಂದ ಬರಲಿ ನೋಡೋಣ. ಬೆಳಗ್ಗೆ ಎದ್ರೆ ದಿಂಬ್ ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೋತಾನಲ್ಲ ಜಯರಾಮ್ ರಮೇಶ್ ಅಂತೇಳಿ, ಈತ ಕರ್ನಾಟಕದ ರಾಜ್ಯಸಭಾ ಸದಸ್ಯ ಅಂತ ನಮ್ಗೆ ಎಂಥ ಅವಮಾನ ನೋಡಿ. ಒಂದು ಸ್ಟೇಟ್ಮೆಂಟ್ ಕೊಡಲಿ ನೋಡೋಣ. ಅವಾಗ ನಮ್ಗೆ ಗೊತ್ತಾಗಲಿಲ್ಲ, ಈ ರೀತಿ ಮಾಡಿದ್ವಿ, ಈತ ಕಳ್ಳ ಸಿಗಾಕೊಂಡಿದ್ದಾನೆ, ಮತ್ತೆ ಹೊರಗೆ ಬರ್ತೀನಿ ಅನ್ನೋಂಥ, ಒಳಗೆ ಹಾಕ್ತಾರೆ ಅನ್ನೋಂಥ ಬೈಕ್ ಇರುತ್ತೆ ಮಾಡಿದಂಥ ಒಂದು ಸ್ಟೇಟ್ಮೆಂಟ್ ಕೊಡಲಿ ನೋಡೋಣ. ಆತ್ಮಸಾಕ್ಷಿ ಅನ್ನುವುದು ಈ ಕಾಂಗ್ರೆಸ್ನಲ್ಲಿ ಯಾರಿಗಾದರೂ ಇದ್ದರೆ ಒಂದು ಹೇಳಿಕೆಯನ್ನು ಕೊಡಲಿ. ಬೆಳಗ್ಗೆ ಎದ್ರೆ 150 ಟ್ವೀಟ್ಗಳನ್ನು ಪ್ರತಿಯೊಬ್ಬರು ಮಾಡ್ತಾರೆ. ಇದರ ಬಗ್ಗೆ ಒಂದೇ ಒಂದು ಮಾತನ್ನಾಡಲಿ. ಮತ್ತೆ ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.